ಸರ್, ಹೆಂಗಿದೆ ಮೂವಿ? ಮೇಡಮ್, ಮೂವಿ ಹೆಂಗಿದೆ? ಚೆನ್ನಾಗಿಲ್ವಾ?
ಇಲ್ಲ, ಏನಿಲ್ಲ.
ಮೂವಿ ಹೆಂಗಿದೆ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೂವಿಲಿ?
ಫನ್ನಿ ಇದೆ.
ಸರ್, ಮೂವಿ ಹೆಂಗಿದೆ ಬಾಸ್?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಕಾಮಿಡಿ.
ಬ್ಯಾಂಕಾಕ್ ಅಲ್ಲಿ ತೆಗ್ದಿದ್ದೀರಲ್ಲ, ಅದ್ರ ಬಗ್ಗೆ?
ಹಾ, ಬ್ಯಾಂಕಾಕ್ ಕಾಮಿಡಿ ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಬಾಸ್, ಹೇಳಿ ಹೇಳಿ ಮೂವಿ.
ಇಲ್ಲ ಇಲ್ಲ, ಇವನು.
ಹೇಳಿ ಬಾಸ್, ಮೂವಿ ಬಗ್ಗೆ ಏನಿದೆ? ಮೂವಿ ಚೆನ್ನಾಗಿದ್ಯಾ?
ಸೂಪರ್ ಇದೆ ಸರ್, ಸೂಪರ್ ಇದೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಮೂವಿ ನೋಡಿದ್ರಾ?
ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತಾ ಮೂವಿಲಿ?
ಕಾಮಿಡಿ.
ಓಕೆ, ಬ್ಯಾಂಕಾಕ್ ಅಲ್ಲಿ ಶೂಟ್ ಮಾಡಿದ್ರೆ ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಬ್ಯಾಂಕಾಕ್ ಏನಂತ ಏನ್ ಡಿಫ್ರೆನ್ಸ್ ಅನ್ಸಲ್ಲ, ಬಟ್ ಚೆನ್ನಾಗಿದೆ ಓವರ್ ಆಲ್ ಮೂವಿ.
ಇಷ್ಟ ಆಯ್ತಾ movie?
ಚೆನ್ನಾಗಿದೆ.
ಬಾಗುರು, ಹೇಳಿ ಗುರು, ಮೂವಿ ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ ಮೂವಿ? ಚೆನ್ನಾಗಿದೆ, ಚೆನ್ನಾಗಿದ್ಯಾ? ಚೆನ್ನಾಗಿದೆ. ಅಕ್ಕ, ಮೂವಿ ಚೆನ್ನಾಗಿದ್ಯಾ? ಚೆನ್ನಾಗಿಲ್ವಾ? ಅಣ್ಣ, ಮೂವಿ ನೋಡಿದ್ರಾ?
ಅಣ್ಣ, ಫಿಲಮ್ ಚೆನ್ನಾಗಿದೆ. ನಮ್ಮ ಡಿ ಬಾಸ್ ಹೇಳಿರೋದು. ಡಿ ಬಾಸ್ ಹೇಳಿದ್ಮೇಲೆ ಮುಗೀತು.
ಓಕೆ ಅಣ್ಣ.
ಅವ್ರ ಗೆರೆ ನಾವು ದಾಟಲ್ಲ. ಅವ್ರು ಯಾರೇ ಆಗ್ಲಿ, ನಮ್ಮ ಹುಡುಗರು ಅಂತ ಹೇಳಿದ್ಮೇಲೆ ನಾವು ಅವ್ರ ಜೊತೆ ಇರ್ತೀವಿ, ಅವ್ರ ಜೊತೆ ಹುಡುಗರು ಸಪೋರ್ಟ್ ಮಾಡ್ತೀವಿ. ಫಿಲಮ್ ಅದ್ಭುತವಾಗಿದೆ. ಚಿಕ್ಕ ನಮ್ಮ ಮಂಡ್ಯದವರು, ನಾವು ಮಂಡ್ಯದವ್ರೆ. ನಮ್ಮ ಮಂಡ್ಯದವರು ನಮ್ಮ ಕನ್ನಡದಲ್ಲಿ ಬೆಳಿಬೇಕು. ಕನ್ನಡಕ್ಕೋಸ್ಕರ ಏನ್ ಮಾಡೋಕ್ಕೂ ready. Only D boss, D boss, D boss. ಉಪಾಧ್ಯಕ್ಷ is super. Chikkanna ಇನ್ನೂ ಒಳ್ಳೆ ಒಳ್ಳೊಳ್ಳೆ ಫಿಲಮ್ ಸಿಗ್ಲಿ, ಚೆನ್ನಾಗಿರ್ಲಿ. ದೇವರು ಚಾಮುಂಡೇಶ್ವರಿ ತಾಯಿ ಒಳ್ಳೇದು ಮಾಡ್ಲಿ, ಆಶೀರ್ವಾದ ಮಾಡ್ಲಿ. Only D boss.
Thank you ಅಣ್ಣ, thank you.